Belagavi ಜಿಲ್ಲೆ ಬೈಲಹೊಂಗಲ ಪಟ್ಟಣದ ಉದ್ಯಮಿ ಹಾಗೂ ಪ್ರಗತಿಪರ ರೈತ ಮುಖಂಡ ಮತ್ತು ನೇಗಿಲ ಯೋಗಿ ರಾಜ್ಯ ರೈತ ಸಂಘದ ನೂತನ ಜಿಲ್ಲಾಧ್ಯಕ್ಷರಾದ ಶಂಕರ್ ಬೋಳನ್ನವರ್ ಐವತ್ತೈದನೇ ಜನ್ಮದಿನವನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಸುಮಾರು ವರ್ಷಗಳಿಂದ ಸಾಮಾಜಿಕ ಸೇವೆ ಮಾಡುತ್ತಾ ಬಂದಿರುವ ಶಂಕರ್ ಬೋಳನ್ನವರ್ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು, ಹಿತೈಷಿಗಳು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವುದರ ಮೂಲಕ ಸಾರ್ಥಕತೆಯ ಹುಟ್ಟುಹಬ್ಬವನ್ನ ಆಚರಿಸಿದ್ರು. ನೇಗಿಲು ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ರೋಗಿಗಳಿಗೆ ಹೂಗುಚ್ಛ ನೀಡಿ ಶುಭ ಹಾರೈಸಿದ್ರು. ಇನ್ನು ಶಂಕರ ಬೋಳನ್ನವರ್ ಹುಟ್ಟುಹಬ್ಬಕ್ಕೆ ಮಹಂತೇಶ್ ಬೋಳನ್ನವರ್, ರಮೇಶ್ ಯರ್ಗಟ್ಟಿ, ಅನಿಲ್ ಗೀರನ್ನವರ್, ಸಂಗಪ್ಪ ಕಾದ್ರೋಳಿ, ಡಾಕ್ಟರ್ ಮಹಂತೇಶ್ ಕಳ್ಳಿಬಡ್ಡಿ, ಆನಂದ್ ವಾಲಿ, ಸೋಮನಿಂಗ್ ಮಳ್ಳಿಕೆರಿ, ಮೋಹನ್ ವನ್ನೂರ್, ಜಗದೀಶ್ ಲೋಕಾಪುರ್, ಶ್ರೀಶೈಲ್ ಬೋಳನ್ನವರ್, ಅದೃಷ್ಟಪ್ಪ ಹುಚ್ಚನ್ನವರ್, ಮಯಪ್ಪ ಬೋಳನ್ನವರ್, ಬಸವರಾಜ್ ಜಂಬಗಿ ಹಾಗೂ ನೇಗಿಲು ಯೋಗಿ ರಾಜ್ಯ ರೈತ ಸೇವಾ ಸಂಘದ ಪದಾಧಿಕಾರಿಗಳು, ಬಂಧು ಮಿತ್ರರು ಶುಭ ಹಾರೈಸಿದ್ರು.
ಅಂತೇಳಿ ನಾವು ಬಯಸ್ತೀವಿ. ಆದ್ರೆ ಇವತ್ತಿನ ಈ ಹೇಳಬೇಕಾದ ಸಂಗತಿ ನನಗೆ ಗೊತ್ತಿದ್ದಷ್ಟು, ದೇವರಿಗಣ ದೇವರಿಗಣ ನಿನಗೇನು ಬೇಕಂತ ಕೇಳುವಂತ ಒಂದ ಒಳ್ಳೆ ಮನೋಭಾವ, ಒಳ್ಳೆ ಮನಸ್ಸ, ಸದೃಢ ಗುಣ, ಸಜ್ಜನಿ ಇರುವಂತ ನಮ್ಮ ಶ್ರೀ ಶಂಕರ್ ಸೋಮಪ್ಪ ಬೋಳಣ್ಣನವರ ಐವತ್ತೈದನೆಯ ಹುಟ್ಟುಹಬ್ಬ ಕಾರ್ಯಕ್ರಮಕ್ಕೆ ಹಾಗೂ ಅವ್ರ ಕುಟುಂಬಸ್ಥರು, ಅವರು ಬಂಧು ಬಾಂಧವರು ಮತ್ತು ಎಲ್ಲ ವರ್ಗದವರು ಸೇರಿ, ಸ್ನೇಹಿತರು ಸೇರಿ ಇವತ್ತು ನೇಗಿಲಿ ಹೋಗಿ ರಾಜ್ಯ ಮತ್ತು ಜಿಲ್ಲಾ ಹಾಗೂ ತಾಲೂಕು ಪದಾಧಿಕಾರಿ ಸೇರಿ ಇವತ್ತು ನಾವು ಅವ್ರು ನಾವು ಆಚರಣೆ ಮಾಡತ್ತೀವಿ. ಇವತ್ತು ಇವತ್ತು ಏನಪ್ಪಾ ಅಂತಂದ್ರೆ ಅವ್ರು ಯಾರು ಎಲ್ಲೂ ಏನು ಒಂದು ಸೇವಾ ಮಾಡ್ಲಿ ಖರೆ, ಎಲ್ಲೂ ನಾ ಅನ್ನೋ ಕೊಟ್ಟನನ್ನುವಂಥ ಮಾತು ಬರಬಾರ್ದು ಅನ್ನುವಂಥ ಒಳ್ಳೆಯ ಮನೋಭಾವ ಇರುವಂಥ ವ್ಯಕ್ತಿ ಅವರು. ಇವತ್ತು ನಮಗೆ ಖುಷಿ ಅನಿಸ್ತೈತಿ. ಇವತ್ತು ಒಂದು ಎಮ್ ಎಲ್ ಎ ಒಂದು ಮುಜರಾಯಿ ಇಲಾಖೆಯಿಂದ ಬರುವಂತ ಅನುದಾನನ್ನ ನೇರವಾಗಿ ಅದು ಪ್ರಜೆಗಳದ್ದ, ಅದನ್ನ ಅಧಿಕಾರಿಗಳಿಂದ ತಡೆದ ನಾ ಬರುವ ಮಟ್ಟ ಆ ಚೆಕ್ಕ ಕೊಡಾಕ್ ಹೋಗ್ಬೇಡ್ರಿ ಅಂತೇಳಿ ಹೇಳ್ತಾರ. ಆದ್ರೆ ಯಾವ ಅಧಿಕಾರ ಇಲ್ಲದೆ ಅವ್ರು ಏನೇ ಉದ್ಯಮ ಮಾಡ್ಲಿ, ಬರುವಂತ ಒಂದು ಫಾಯ್ದೆನ ಇನ್ನೊಬ್ಬರಿಗೆ ಹಂಚು ತಿನ್ನುವಂತ ಒಳ್ಳೆ ಗುಣ ಐತ್ಲ, ಇದನ್ನ ಮೆಚ್ಚಬೇಕಾದ ಸಂಗತಿ ಬಂಧುಗಳೇ. ನಾವ ಇವತ್ತ ನಾ ಇವತ್ತು ಹುಟ್ಟು ದಿನ ಖರೆ ಇದನ್ನ ಹೇಳ್ಬೇಕಾಕೈತಿ. ಯಾಕಂದ್ರೆ ಅವು ಮರಿ ಮಾಚಬಾರ್ದು, ನಾಲ್ಕು ಜನಕ್ಕೆ ಗೊತ್ತಾದಾಗನ ನಮ್ಮಂತಲ್ಲಿನೂ ಪ್ರತಿಯೊಬ್ಬರಂತಲ್ಲಿನೂ ಒಳ್ಳೆ ಮನೋಭಾವ ವಿಚಾರಗಳು ಬರ್ತಾವ. ಅದಕ್ಕೆ ದಯವಿಟ್ಟು ಇಂಥ ಒಳ್ಳೆ ಮನೋಭಾವ ವ್ಯಕ್ತಿ ಇವತ್ತು ನಮ್ಮ ನೇಗಿಲಿ ಹೋಗಿ ರೈತ ಸಂಘದ ಒಂದು ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅಂದ್ರೆ ಇಡೀ ನಮ್ಮ ನೇಗಿಲಿ ಹೋಗಿ ರೈತ ಸಂಘದ ಎಲ್ಲ ರಾಜ್ಯ ಹಾಗೂ ಜಿಲ್ಲಾ ಹಾಗೂ ತಾಲೂಕು ಎಲ್ಲ ಸರ್ವ ಸದಸ್ಯರಿಗೂ ಬಹಳ ಖುಷಿ ಆದ ಸಂಗತಿಯಾಗಿದೆ ಬಂಧುಗಳೇ. ಅದಕ್ಕೆ ಇವತ್ತ ಅವ್ರದ್ದು ಆಚರಣೆ ಮಾಡಂಗಿಲ್ಲ ಅಂತ ಹೇಳಿದ್ರು ಅವ್ರ. ಸಿಂಪಲ್ ಆಗಿ ಆದ್ರೂ ಊರೊಳಗ ಮನಿ ಒಳಗ ಮ್ಯಾಲ ಎಲ್ಲಾದ್ರೂ ಮಾಡ್ರಿ, ನಾವು ರೈತರೆಲ್ಲ ಬರ್ತೇವೆ ಅಂದಾಗ
ಕಾಕ.
ಅಲ್ಲಿಂದ.
ಹುಟ್ಟುಹಬ್ಬದ ನಿಮಿತ್ತ ಎಲ್ಲ ತಾಯಂದಿರಿಗೆ ತಾಯಂದಿರಿಗೆ ಹಾಗೂ ರೋಗಿಗಳಿಗೆ ಸ್ವಲ್ಪ ಅವರ ಹುಟ್ಟುಹಬ್ಬದ ನಿಮಿತ್ತ ಹಣ್ಣು ಹಂಪಲನ್ನು ಕೊಟ್ಟು ಒಂದು ಅದನ್ನು ಬರ್ತಡೇನ ಸ್ವೀ ಇದನ್ನ ಮಾಡ್ಕೋಬೇಕಂತ, ಆಚರಣೆ ಮಾಡ್ಕೋಬೇಕಂತ ಅವ್ರು ಮನಸ್ಸು ಮಾಡಿದ್ದಾರೆ. ಅದಕ್ಕೆ ಅವ್ರು ಇವತ್ತು ನಮ್ಮ ಆಸ್ಪತ್ರೆಗೆ ಅವ್ರು ಇಟ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲ ತಾಯಂದಿರು ಶಾಂತಿಯುತವಾಗಿ ತೆಗೆದುಕೊಂಡು ಅವರಿಗೆ ದೇವರಿಂದ.
ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ ಈಡನ್ಸ್ ನ್ಯೂಸ್. ನಿಮ್ಮೊಂದಿಗೆ ನಾವಿದ್ದೇವೆ.
ನೀವು ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಕನಸಿದ್ರೆ ಮಾತ್ರ ಸಾಲದು, ಅದನ್ನ ನನ್ಸ್ ಮಾಡೋ ಒಂದು ವೇದಿಕೆ ನಿಮ್ಗೆ ಗೊತ್ತಿರಬೇಕು. ತರ್ಟಿ ಡೇಸ್ ಇಂದ ಫಾರ್ಟಿ ಫೈವ್ ಡೇಸ್ ನಾವು ಕ್ರಾಶ್ ಕೋರ್ಸ್ ಅಂತ ನಾವು ಮಾಡ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಕೂಡ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ಹಾಸ್ಟೆಲ್ ಇರೋ ವಿದ್ಯಾರ್ಥಿಗಳಿಗೆ ಸ್ಟಡಿ ಅವರ್ಸ್ ಕೂಡ ಇರುತ್ತೆ, ಜೊತೆಗೆ ಡೌಟ್ ಕ್ಲಾರಿಫಿಕೇಶನ್ ಕೂಡ ಇರುತ್ತೆ. ನೀವು ಮೆರಿಟೋರಿಯಸ್ ಮಕ್ಕಳಾಗಿದ್ರೆ ನಮ್ಮ ಒಂದು ಸಂಸ್ಥೆಯಿಂದ ಫೀಸಸ್ ಅಲ್ಲಿ ರಿಯಾಯಿತಿ ಕೂಡ ಇರುತ್ತೆ. ನಮ್ಮ ಕ್ರಾಶ್ ಕೋರ್ಸ್ ಅಲ್ಲಿ ಲಿಮಿಟೆಡ್ ಸೀಟ್ ಇರೋದ್ರಿಂದ ಆದಷ್ಟು ಬೇಗ ಬಂದು ರಿಜಿಸ್ಟ್ರೇಷನ್ ನೀವು ಮಾಡ್ಕೋಬೇಕಾಗತ್ತೆ. Second P U C board exam ಆಗಿದ ತಕ್ಷಣ, ಅಂದ್ರೆ ಮಾರ್ಚ್ ಇಂದ ನಮ್ಮ ಕ್ರಾಶ್ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಎಕ್ಸೆಲ್ ಅಕಾಡೆಮಿ ಸಂಸ್ಥೆ ಹದಿನೈದು ವರ್ಷದಿಂದ ಕರ್ನಾಟಕದಲ್ಲಿ ನೀಟ್ ಮತ್ತೆ ಸಿಇಟಿ ಕೋಚಿಂಗ್ ಕೊಡ್ತಾ ಬರ್ತಾ ಇದೀವಿ. ಹದಿನೈದು ವರ್ಷದಲ್ಲಿ ಸಾವಿರಾರು ಮೆಡಿಕಲ್ ಸೀಟ್ನ ಕೊಟ್ಟಿದ್ದೀವಿ, ಹಾಗೆ ಸಾವಿರಾರು ಇಂಜಿನಿಯರಿಂಗ್ ಸೀಟ್ನ ಕೊಡ್ತಾ ಬರ್ತಾ ಇದೀವಿ. ನಾವು ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸ್ ನಾವು ಟೀಚ್ ಮಾಡಿಸಿ ಮಕ್ಕಳ ಒಂದು ಕನಸನ್ನ ನನಸು ಮಾಡೋ ಒಂದು ಏಕೈಕ ಸಂಸ್ಥೆಯಾಗಿ ನಾವು ಕರ್ನಾಟಕದಲ್ಲಿ ನಾವು ಹೆಮ್ಮೆಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದೇವೆ.